ಓಂ ಗನ್ ಗಣಪತಿ ನಮಃ. ಪಾಪುಲರ್ ಕನ್ನಡ ಟಿವಿ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈಗಾಗಲೇ 2024ರ ಮಾಸ ಭವಿಷ್ಯ ಪರೀಕ್ಷಿಸ್ತಾ ಬರ್ತಾ ಇದ್ದೀರಾ, ಖಂಡಿತ ತುಂಬಾ ಸಂತೋಷದ ವಿಷಯ. ಹಾಗೆ ಬರುತ್ತಿರುವಂತಹ ಈ ಒಂದು ಜುಲೈ ಮಾಸದಲ್ಲಿ ನಮ್ಮ ದ್ವಾದಶಿ ರಾಶಿ ಫಲಗಳಾದಂತಹ ಅದರಲ್ಲಿ ನಮ್ಮ ರಾಶಿ ಯಾವ ರೀತಿ ನಮಗೆ ಫಲ ಕೊಡ್ತಾ ಇದೆ ಈ ಒಂದು ಮಾಸದಲ್ಲಿ, ಅದರಲ್ಲಿ ಉದ್ಯೋಗವಾಗಲಿ, ಹಣಕಾಸಿನ ವಿಚಾರವಾಗಲಿ, ಆರೋಗ್ಯವಾಗಲಿ ಹೇಗಿದೆ ಎಂಬುದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ. ವೀಕ್ಷಕರೇ, ಈ ಒಂದು ದ್ವಾದಶಿ ರಾಶಿ ಫಲಗಳಲ್ಲಿ ನಮ್ಮ ರಾಶಿ ಇರುತ್ತೆ ಒಂದು ಕನ್ಯಾ ರಾಶಿ ಹೇಗಿದೆ ನೋಡೋಣ. ಈ ಮಾಸವು ಈ ರಾಶಿಯವರಿಗೆ ಫಲಪ್ರದವಾಗಿರ್ತದೆ ಅಂತ ತಿಳಿಸಲಾಗಿದೆ. ಇನ್ನು ಆರೋಗ್ಯಕ್ಕೆ ಹೆಚ್ಚು ಗಮನ ಕೂಡ ನೀಡಬೇಕಾಗ್ತದೆ. ಹಾಗೆ ನಿಮ್ಮ ಕಠಿಣ ಪರಿಶ್ರಮ ಮತ್ತು ಕೆಲಸವನ್ನು ಮಾಡುವ ನಿಮ್ಮ ದೃಢತೆಗೆ ಅನುಗುಣವಾಗಿ ನಿಮ್ಮ ಕೆಲಸವನ್ನು ಮುಂದಕ್ಕೆ ತೆಗೆದುಕೊಳ್ಳುವ ಅವಕಾಶವನ್ನು ನೀವು ಈ ಒಂದು ಮಾಸದಲ್ಲಿ ಪಡೆಯುತ್ತೀರಾ. ಹಾಗೆ ಉದ್ಯೋಗದಲ್ಲಿರುವವರು ಕಠಿಣ ಪರಿಶ್ರಮದಿಂದ ಕೆಲವು ವಿಶೇಷ ಲಾಭಗಳನ್ನು ಕೂಡ ಪಡೆಯುತ್ತಾರೆ. ಇನ್ನು ಈ ರಾಶಿಯ ಉದ್ಯಮಿಗಳು ಕೆಲವು ಕೆಟ್ಟ ಯೋಜನೆಗಳಲ್ಲಿ ತಮ್ಮ ಮನಸ್ಸನ್ನು ಕಾರ್ಯಗತಗೊಳಿಸುವ ಬದಲಿಗೆ ಸರಿಯಾದ ದಾರಿಯನ್ನು ಅನುಸರಿಸುವ ಮೂಲಕ ತಮ್ಮ ವ್ಯವಹಾರವನ್ನು ಎತ್ತರಕ್ಕೆ ಬೆಳೆಯುವಂತೆ ನಿಗಾವಹಿಸಬೇಕಾಗುತ್ತದೆ. ಆದರೆ ಕೆಲವು ವಿಷಯಗಳನ್ನು ಹೆಚ್ಚು ಕಾಲ ಮುಂದುವರಿಸುವುದರಿಂದ ಸಂಬಂಧದಲ್ಲಿ ಮಂದತೆಗೆ ಕಾರಣವಾಗಬಹುದು ಅಂತ ಕೂಡ ತಿಳಿಸಲಾಗಿದೆ. ಸ್ವಲ್ಪ ಜಾಗರೂಕತೆಯಾಗಿ ಮಾಡಬೇಕಾಗ್ತದೆ ಇವರು. ಇನ್ನು ಈ ಒಂದು ಮಾಸದಲ್ಲಿ ಈ ಒಂದು ರಾಶಿಯವರಿಗೆ ವೃತ್ತಿಯಲ್ಲಿ ನೋಡುವುದಾದರೆ, ಈ ರಾಶಿಯಲ್ಲಿರುವಂತಹ ಸರ್ಕಾರಿ ವಲಯದಲ್ಲಿ ಕೆಲಸ ಮಾಡುವ ಸ್ಥಳೀಯರು ವಿಶೇಷ ಅನುಕೂಲಕರ ಫಲಿತಾಂಶಗಳನ್ನು ಕೂಡ ಪಡೆಯುತ್ತಾರೆ ಮತ್ತು ಉತ್ತಮ ಕಠಿಣ ಕೆಲಸ ಮಾಡುವ ಮೂಲಕ ಲಾಭವನ್ನು ಪಡೆದು ಅವರು ಇನ್ನೂ ಹೆಚ್ಚು ಪ್ರಮಾಣದಲ್ಲಿ ಅದನ್ನ ಮುಂದುವರಿಸಿಕೊಂಡು ಬೆಳವಣಿಗೆ ಹೊಂದಲು ಅವಕಾಶ ಕೂಡ ಅವ್ರಿಗೆ ಮಾಡಿಕೊಡ್ತದೆ ಅಂತ ಹೇಳ್ಬೋದು. ಇನ್ನು ನೀವು ಮಾಡುವ ಕಠಿಣ ಪರಿಶ್ರಮ ನಿಮ್ಮ ಹಿರಿಯ ಅಧಿಕಾರಿಗಳ ಗಮನಕ್ಕೆ ಬರುತ್ತದೆ. ಇದರಿಂದ ನಿಮಗೆ ಉತ್ತಮ ಲಾಭ ಅಥವಾ ಬಡ್ತಿ ಅಂದ್ರೆ ಪ್ರಮೋಷನ್ ಕೂಡ ನಿಮಗೆ ದೊರಕುತ್ತದೆ ಅಂತ ಹೇಳ್ಬೋದು. ಹಾಗೆ ಈ ರಾಶಿಯವರು ಯಾವುದೇ ಒಂದು ವ್ಯವಹಾರ ನಡೆಸುತ್ತಿದ್ದರೂ ಆತುರದಲ್ಲಿ ಯಾವುದೇ ಯೋಜನೆಗಳನ್ನು ಮಾಡುವುದನ್ನು ಅಥವಾ ಯಾವುದೇ ಭ್ರಮೆಯಲ್ಲಿರುವುದನ್ನು ತಪ್ಪಿಸಬೇಕು. ಇಲ್ಲದಿದ್ದರೆ ಅದು ನಿಮ್ಮ ವ್ಯವಹಾರಕ್ಕೆ ಒಂದು ರೀತಿಯಾದಂತಹ ಕೆಟ್ಟ ಪರಿಸ್ಥಿತಿ ಉಂಟಾಗಬಹುದು ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ಈ ರಾಶಿಯವರಿಗೆ ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ಪ್ರಯಾಣದ ಅವಕಾಶಗಳು ಕೂಡ ಒದಗುತ್ತದೆ ಅಂತ ತಿಳಿಸಲಾಗಿದೆ. ಇದರಿಂದ ನಿಮ್ಮ ವ್ಯವಹಾರವು ಕೂಡ ಪ್ರಗತಿಯ ಪಥದಲ್ಲಿ ನಡೆಯುತ್ತದೆ. ಹಾಗೆ ಅನುಭವಿಗಳ ಬೆಂಬಲ ಕೂಡ ಪಡೆಯುತ್ತೀರಾ ಅಂತ ಹೇಳಿ ತಿಳಿಸಬಹುದು.
ಇನ್ನು ಹಣಕಾಸು ವಿಚಾರ ನೋಡೋದಾದ್ರೆ ಜುಲೈ 7ರಿಂದ ಶುಕ್ರ 11ನೇ ಮನೆಗೆ ಮತ್ತು ಜುಲೈ 16ರಿಂದ ಸೂರ್ಯನು ಪ್ರವೇಶಿಸುವುದರಿಂದ ನಿಮ್ಮ ಆದಾಯವು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತದೆ. ಹಾಗೆ ದೈನಂದಿನ ಆದಾಯವು ಹೆಚ್ಚಾಗುತ್ತದೆ. ಇನ್ನು ಜುಲೈ 31ರಂದು ಶುಕ್ರನು ಸಹ ಸಿಂಹರಾಶಿಗೆ ಪ್ರವೇಶಿಸ್ತಾನೆ. ಆದ ಕಾರಣ ಆ ಒಂದು ಸಮಯದಲ್ಲಿ ಖರ್ಚುಗಳಲ್ಲಿ ಸ್ವಲ್ಪ ಹೆಚ್ಚಳ ಕಂಡು ಬರ್ತದೆ ಅಂತೇಳಿ ತಿಳಿಸಲಾಗಿದೆ. ಇನ್ನು ನಿಮ್ಮ ವ್ಯವಹಾರದಲ್ಲಿ ಉತ್ತಮ ಪ್ರಗತಿ ಇರ್ತದೆ. ದೂರ ಪ್ರಯಾಣಕ್ಕಾಗಿ ಹಣ ಕೂಡ ಸ್ವಲ್ಪ ಮಟ್ಟಿಗೆ ವ್ಯಯವಾಗಬಹುದು. ಹಾಗೆ ಮಾಸದ ಮೊದಲಾರ್ಧದಲ್ಲಿ ಆರ್ಥಿಕ ಲಾಭ ಕೂಡ ಗಳಿಸ್ತೀರಾ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ಆರೋಗ್ಯ ನೋಡುವುದಾದರೆ ಈ ರಾಶಿಯವರಿಗೆ ಮಾನಸಿಕ ಒತ್ತಡ ಮತ್ತು ಒಂಟಿತನದ ಸಮಸ್ಯೆಗಳು ಹೊಂದಿರಬಹುದು. ಹಾಗಾಗಿ ಈ ರಾಶಿಯವರು ಇದರಿಂದ ಹೊರಬರಬೇಕು. ಏಕೆಂದರೆ ಮಾನಸಿಕ ಮತ್ತು ದೈಹಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು. ಇದರಿಂದ ಅವರಿಗೆ ಸ್ವಲ್ಪ ಮಟ್ಟಿಗೆ ಪ್ರಾಬ್ಲಮ್ ಆಗ್ಬೋದು. ಇನ್ನು ಕಣ್ಣುಗಳಲ್ಲಿ ನೋವು ಅಥವಾ ಕಣ್ಣಿನಿಂದ ನೀರು ಬರುವುದು, ಆದಷ್ಟು ನೀವು ಈ ರೀತಿಯಾಗಿ ಸಮಸ್ಯೆ ಕಾಣಬರುವುದು. ಹಾಗಾಗಿ ಆದಷ್ಟು ನೀವು ನಿಮ್ಮ ಆರೋಗ್ಯದ ಮೇಲೆ ಗಮನ ಹರಿಸಿಕೊಳ್ಳೋದು ಒಳ್ಳೆಯದು. ಯಾವುದೇ ವಿಚಾರವಾಗಲಿ ತಕ್ಷಣವೇ ನೀವು ನಿಮ್ಮ ವೈದ್ಯರ ಬಳಿ ತಪಾಸಣೆ ಮಾಡ್ಕೊಳ್ಬೇಕಾಗತ್ತೆ ಅಂತ ಹೇಳ್ಬೋದು. ಇನ್ನು ವೈಯಕ್ತಿಕ ಸಂಬಂಧ ನೋಡುವುದಾದರೆ ಈ ಒಂದು ಸಮಯದಲ್ಲಿ ನೀವು ನಿಮ್ಮ ಸಂಗಾತಿಯೊಂದಿಗೆ ತೀರ್ಥಯಾತ್ರೆಗೆ ಪ್ರವಾಸವನ್ನು ಕೂಡ ಕೈಗೊಳ್ತೀರಾ. ಗುರುವು ನಿಮ್ಮ ದಾಂಪತ್ಯದಲ್ಲಿನ ಸಮಸ್ಯೆಗಳನ್ನು ಕೂಡ ತಟಸ್ಥಗೊಳಿಸ್ತಾನೆ. ಆದರೆ ಈ ಒಂದು ರಾಶಿಯವರಿಗೆ ಏಳನೇ ಮನೆಯಲ್ಲಿ ಶನಿ ಮತ್ತು ಮಂಗಳ ಇರುವ ಕಾರಣದಿಂದಾಗಿ ನಿಮ್ಮ ಸಂಗಾತಿಯ ನಡವಳಿಕೆಯು ತಿಂಗಳ ಆರಂಭದಲ್ಲಿ ನಕಾರಾತ್ಮಕವಾಗಿರುತ್ತದೆ. ಆದಾಗ್ಯೂ ಅವರ ನಡವಳಿಕೆ ಮತ್ತು ಆರೋಗ್ಯ 2 ತಿಂಗಳ ಉತ್ತರಾರ್ಧದಲ್ಲಿ ಸುಧಾರಣೆಗೊಳ್ಳುತ್ತದೆ ಅಂತ ತಿಳಿಸಲಾಗಿದೆ. ಈ ಒಂದು ಸಮಯವು ಅವರ ವೈಯಕ್ತಿಕ ಜೀವನಕ್ಕೆ ಅನುಕೂಲಕರವಾಗಿರುತ್ತದೆ. ಇನ್ನು ಕುಟುಂಬ ಮತ್ತು ಸ್ನೇಹಿತರು, ಈ ರಾಶಿಯವರಿಗೆ ಈ ಒಂದು ಮಾಸದಲ್ಲಿ ಕುಟುಂಬದಲ್ಲಿ ಅನುಕೂಲಕರವಾದಂತಹ ಫಲಿತಾಂಶ ಒದಗಲಿದೆ. ಹಾಗೆ ಎರಡನೇ ಮನೆಯ ಅಧಿಪತಿಯಾದ ಶುಕ್ರನು ಈ ಒಂದು ಮಾಸದ ಆರಂಭದಲ್ಲಿ ಸೂರ್ಯದೇವರೊಂದಿಗೆ 10ನೇ ಮನೆಯಲ್ಲಿ ಇರುತ್ತಾನೆ. ಈ ಕಾರಣದಿಂದಾಗಿ ಪೂರ್ವಜರ ವ್ಯವಹಾರವೂ ಕೂಡ ಬೆಳೆಯುತ್ತದೆ. ಹಾಗೆ ಕುಟುಂಬದ ಹಿರಿಯರ ಮಾರ್ಗದರ್ಶನದಿಂದ ನಿಮ್ಮ ಒಂದು ವ್ಯವಹಾರವು ಕೂಡ ಪ್ರಗತಿ ಹೊಂದುತ್ತದೆ ಅಂತ ತಿಳಿಸಲಾಗಿದೆ. ಹಾಗೆ ಧಾರ್ಮಿಕ ಕಾರ್ಯಗಳಲ್ಲಿ ಸಹ ಪಾಲ್ಗೊಳ್ಳುವಿರಿ. ಇನ್ನು ಜುಲೈ 7ರಿಂದ ಶುಕ್ರಗ್ರಹವು 11ನೇ ಮನೆಯಲ್ಲಿ ಕುಳಿತು ನಿಮ್ಮ ಆರ್ಥಿಕ ಯಶಸ್ಸಿಗೆ ದಾರಿ ಕೂಡ ಮಾಡಿಕೊಡುತ್ತದೆ. ಹಾಗೆ ಮಾಸದ ಮೊದಲಾರ್ಧದಲ್ಲಿ ಕುಟುಂಬದಲ್ಲಿ ಸ್ವಲ್ಪ ಮಟ್ಟಿಗೆ ಗೊಂದಲವನ್ನು ಕೂಡ ಉಂಟು ಮಾಡುವಂತಹ ಕೆಲವು ಘಟನೆಗಳಿಗೆ ಕಾರಣವಾಗಬಹುದು. ಆದರೆ ಜುಲೈ 12ರ ನಂತರ ಈ ಸಂದರ್ಭಗಳು ಸುಧಾರಿಸುತ್ತದೆ. ಇನ್ನು ಕುಟುಂಬದೊಂದಿಗೆ ತೀರ್ಥಯಾತ್ರೆ ಮಾಡಬಹುದಾದಂತಹ ಸೂಚನೆ ಕೂಡ ತಿಳಿಸಲಾಗಿದೆ. ಹಾಗೆ ಕುಟುಂಬದ ಆಸ್ತಿಯು ಹೆಚ್ಚಾಗಬಹುದು. ಆದರೆ ಮಾಸದ ಆರಂಭದಲ್ಲಿ ತಮ್ಮ ಒಡ ಹುಟ್ಟಿದವರೊಂದಿಗೆ ಸ್ವಲ್ಪ ನಿರಾಶೆಯಾಗಬಹುದು. ಆದರೆ ಕೆಲವು ದಿನಗಳ ನಂತರ ಅದು ಕೂಡ ಸುಧಾರಣೆ ಆಗ್ತದೆ ಮತ್ತು ಪ್ರೀತಿ ಹೆಚ್ಚುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಖಂಡಿತ ವೀಕ್ಷಕರು ಚೆನ್ನಾಗಿದೆ, ಇಲ್ಲ ಅನ್ನೋದಿಲ್ಲ. ಇನ್ನು ಯಾವುದೇ ರಾಶಿಯಾಗಲಿ ಅದಕ್ಕೆ ಚಿಕ್ಕ ಪುಟ್ಟ ಸಮಸ್ಯೆ ಅಂತೂ ಇದ್ದೇ ಇರ್ತದೆ. ಆ ಒಂದು ಚಿಕ್ಕ ಪುಟ್ಟ ಸಮಸ್ಯೆಗೆ ಪರಿಹಾರ ಕೂಡ ನಾನು ತಿಳಿಸ್ತೇನೆ. ಹಾಗಾಗಿ ಈ ಒಂದು ಮಾಸದಲ್ಲಿ ಈ ಒಂದು ರಾಶಿಗೆ ಪರಿಹಾರ ಅಂತಂದ್ರೆ ಅವರು ಪ್ರತಿದಿನ ಶ್ರೀ ಗಣಪತಿ ಅಥರ್ವ ಶೀರ್ಷವನ್ನು ಪಠಣೆ ಮಾಡಬೇಕಾಗ್ತದೆ. ಪ್ರತಿದಿನ ಗಣಪತಿಗೆ ದೂರ್ವಾ ಹುಲ್ಲು ಕೂಡ ಅರ್ಪಿಸಬೇಕಾಗ್ತದೆ.
ಈ ರೀತಿಯಾಗಿ ಮಾಡಿಕೊಂಡ್ರೆ ಅವರಿಗೆ ಸ್ವಲ್ಪ ಮಟ್ಟಿಗೆ ಪರಿಹಾರ ಸಿಗ್ತದೆ. ಇನ್ನೊಂದು ಪರಿಹಾರ ಕೂಡ ತಿಳಿಸ್ತೇನೆ. ಅದು ಶನಿವಾರ ದಿನದಂದು ಕಪ್ಪು ಎಳ್ಳನ್ನು ದಾನ ಮಾಡುವುದು. ಈ ರೀತಿ ಮಾಡಿದ್ರು ಕೂಡ ಬಹಳ ಅನುಕೂಲ ಅವರಿಗೆ ಅಂತ ಹೇಳಿ ಇನ್ನೊಂದ್ಸಲ ಹೇಳ್ತಾನೆ ಪರಿಹಾರ. ಪ್ರತಿದಿನ ಶ್ರೀ ಗಣಪತಿ ಅಥರ್ವ ಶ್ರೀಶವನ್ನ ಪಠಿಸ್ಬೇಕು ಮತ್ತು ಗಣಪತಿ ದೇವರಿಗೆ ದೂರ್ವ ಹುಲ್ಲು ಅದನ್ನ ಅರ್ಪಿಸ್ಬೇಕು ಅಂತ ಹೇಳಿ ತಿಳಿಸಲಾಗಿದೆ. ಇನ್ನೊಂದು ಪರಿಹಾರ ಅಂತಂದ್ರೆ ಶನಿವಾರದ ದಿನದಂದು ಕಪ್ಪು ಎಳ್ಳನ್ನ ದಾನ ಮಾಡುವುದರಿಂದ ನಿಮಗೆ ಒಳ್ಳೇದಾಗ್ತದೆ ಅಂತ ತಿಳಿಸಿದೆ. ಹಾಗಾಗಿ ಈ ರೀತಿಯಾದಂತಹ ಒಂದು ಪರಿಹಾರ ಮಾಡಿಕೊಳ್ಳಿ. ಬಂದಿರುವಂತಹ ಚಿಕ್ಕ ಪುಟ್ಟ ಸಮಸ್ಯೆಗಳನ್ನ ನೀವೇ ಪರಿಹಾರ ಮಾಡಿಕೊಳ್ಳುವುದರ ಮೂಲಕ ಎಲ್ಲವೂ ಕೂಡ ಸಂತೋಷವಾಗಿ ಆರಾಮದಾಯಕವಾಗಿ ಇರ್ತೀರಾ ನೀವು ನಿಮ್ಮ ಜೀವನದಲ್ಲಿ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.